ಹಿಂಗೆ ಹಾಕಬ ಅಂತ ಅಂದದ್ದು.
ನಾನು ಹಂಗೆ ಒಂದೊಂದು ಚೂರ ಹಿಂಗೆ ಉದುರಿಸ್ತಾ ಹ್ಞೂ ಅಂದೆ.
ಒಂದು ಚೂರ ಏನು ತುಪ್ಪ ಹಾಕ್ದಂಗೆ, ಅಗಲಕ್ಕೆ ತುಪ್ಪ ಹಾಕ್ದಂಗೆ ಇಷ್ಟಿಷ್ಟು ಬೀಳ್ಬೇಕು ಎಷ್ಟಿಷ್ಟು.
ಹ್ಞೂ, ನಾನು ಹಂಗೆ ಮಾಡ್ತಾ ಇದ್ದೆ.
ಕೊಟ್ಟಿಗೆ ಗೊಬ್ಬರ ಅಲ್ವಾ, ಚೆನ್ನಾಗಿ ಬರ್ತದೆ. ಲೋಟ ತುಂಬ, ದೊಡ್ಡ ಲೋಟ ತುಂಬ ಕಾಪಿ ಕೊಟ್ಟಿರೋದು. ಹಿಂಗೆ ಒಂದು ಬಳ್ಳವ ಕೊಡೋದ, ಬರೀ ಒಸಿ ನೀರು ಹಾಕ್ಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಕೊಟ್ಟರೆ ಹೆಂಗೆ ರುಚಿಯಾಗಿರ್ತದೆ ಗೊತ್ತಾ?
ಎಮ್ಮೆ ಎಲ್ಲ ಗಟ್ಟು ಕುಡಿಬಾರ್ದು.
ಹಾಂ, ಅರ್ಥ ಇಲ್ಲದೆ ಸಾವಿರಾರು ಮಾತಾಡೋದ, ಅರ್ಥ ಆಗೋ ಥರ ನಾಲ್ಕು ಮಾತಾಡಿದ್ರೆ ಸಾಕಂತೆ.
ಹ್ಞೂ
ಅದು ಹಂಗೆ ಹಿಂಗೆ ಒಂದು ಬಳ್ಳ ಕುಡಿಯೋದ ಒಂದು ಲೋಟ ತುಂಬ, ನಾನು ಕಾಪಿ ಕಾಯಿಸ್ತೀನಿ ಅಂತ ಅಂದ್ಬಿಟ್ಟು ಕೊಡೋದಕ್ಕಿಂತ ಹಾಂ ಅಷ್ಟು ಅಡ್ಡಿನ ಲೋಟದಲ್ಲೇ ಕೊಡು, ಗಟ್ಟಿಗಿರ್ಬೇಕು.
ಹ್ಞೂ ನಾಳೆಯಿಂದ ಇಷ್ಟು ಉದ್ದಿನ ಲೋಟದಲ್ಲಿ ಕೊಡ್ತೀನಿ ಬಿಡು, ಇಷ್ಟು ಅರ್ಧ ಕೊಡ್ತೀನಿ. ಹ್ಞೂ,
ಕುಡಿತಾದ್ರೆ ಅಯ್ಯೋ ನಾನು ಹೆಂಡ್ತಿ ಚೆನ್ನಾಗಿ ಮಾಡೋಳೆ ಕಣೋ ಕಾಪಿ ಅಂತ ಅನ್ನಿಸ್ಬೇಕು.
ನಾನು ಹಾಲ್ಗೆ ನೀರು ಎತ್ತೀನಿ, ಕಾಫಿಗೆ ಗೌ ಗಟ್ಟಿ ಕಾಫಿ.
ಹಾಂ, ಹಿಂಗೆ ಕಲ್ಗ ಕ ಕಲ್ಗಚ್ಚ ಕುಡ್ದಂಗೆ.
ಇಲ್ಲಿ ಕಾಫಿಗೆ ಗಟ್ಟಿ ಕೆತ್ತೀನಿ, ಹಾಲಲ್ವ ತೆಳ್ಳಗೆ ಕಫ ಕಟ್ಕತ್ತೆ ಗಟ್ಟಿ ಕುಡಿದ್ರೆ.
ಹಾಂ ಹಾಂ, ಅಯ್ಯೋ ಏನೋ ಈಗ ನನ್ನ ಎಳೆ ಮಗ ನಾನು ಕಪ್ಪ ಕಟ್ಕೊಬಿಡ್ತದೆ, ಒಳ್ಳೆ ಕಲ್ಗಚ್ಚ ಕುಡ್ದಂಗೆ ಆಯ್ತದೆ.
ಹ್ಞೂ, ಆದ್ರೆ ಹ್ಞೂ
ಆಮೇಲೆ ಲಾಕ್ಸು ವಿಡಿಯೋಗಳಲ್ಲೂ ತುಂಬ ಕಾಮೆಂಟ್ಸು, ತುಂಬ ಧನ್ಯವಾದಗಳು.
ಹ್ಞೂ
ಕೆಂಪಣ್ಣ, ನಿಮ್ಮ ಲಾಗ್ ಮುಖ್ಯ ಆಕರ್ಷಣೆ ನೀವು ನಿಮ್ಮ ಕುಟುಂಬದೊಡನೆ ಮಾಡುವಾಗ ದಯವಿಟ್ಟು ಅದನ್ನೇ ಮುಂದುವರಿಸಿ. ಅಂದರೆ ಹಿಂಗೆ ಏನು ನಾವು ಕುತ್ಕೊಂಡು ಮಾತಾಡ್ತೀವೋ ಅದನ್ನು ಆ ಥರ ಕಂಟಿನ್ಯೂ ಮಾಡಿ ಕುಂತ್ಕೊಂಡು ಮಾತಾಡುವಂಥದ್ದು ಅಂಥದ್ದು ಸ್ವಲ್ಪ ಕಂಟಿನ್ಯೂ ಮಾಡಿ ಅಂತ comment.
ಚುಚ್ಚುತ್ತಲ್ಲ.
Thank you thank you. ಇನ್ನೊಬ್ಬರು ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡೋರೆ. ಆಶಾ ದಿನೇಶ್, ಆಶಾ ದಿನೇಶ್ ಧನ್ಯವಾದಗಳು ಕನಕ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಕಾಮೆಂಟ್ ಅದೇ, ಅದ ಓದಿದೆ ಅದ. ಸೂಪರ್ ಕೆಂಪಣ್ಣ, ನಿಮ್ಮ ಬ್ಲಾಗ್ ನಾವು ಮೊನ್ನೆ ಬುಧವಾರ ಈ ಪ್ಲೇಸ್ಗೆ ಹೋಗಿ ಬಂದಿದ್ದೇವೆ, ತುಂಬ ಖುಷಿಯಾಗಿತ್ತು. ಅದು ಯಾಕೆ ಅದು ಪ್ಲೇಸು ಇದ ಡೀಟೇಲ್ಸು ಅಂತ ಅಂದ್ಬಿಟ್ಟು ಕೇಳೋರೆ ಒಬ್ಬರು. ಡೀಟೇಲ್ಸು ಅಂತಂದರೆ ಅದು ನಾವು ಪ್ರಮೋಷನ್ ಮಾಡ್ದಂಗೆ ಆಗುತ್ತೆ, ಪೇಯ್ಡ್ ಪ್ರಮೋಷನ್ ಮಾಡ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಅದು ಪ್ರಮೋ ಇದು ಜಾಗದ್ದು ಹೇಳಿದ, ಮಾಮೂಲಿ ಬ್ಯಾಕ್ ವಾಟರ್ ಹತ್ರ ಇರುವಂಥದ್ದು ಅಂತ ಹೇಳಿರೋದು. ತುಂಬ ಚೆನ್ನಾಗಿದೆ. ಕೆ ಆರ್ ಎಸ್ ಹತ್ರ ಸುತ್ತಮುತ್ತ ಅವೆ, ಕೆ ಆರ್ ಎಸ್ ಹತ್ರ ಬ್ಯಾಕ್ ವಾಟ್ರು ಬ್ಯಾಕ್ ವಾಟ್ರಲ್ಲಿ ತುಂಬ ಇದ್ದಾವೆ. ಯಾವುದಕ್ಕೆ ಬೇಕಾದರೂ ಹೋಗ್ಬೋದು. ಇನ್ನೂ ನಾವು ಹೋಗಿದ್ವಲ್ಲ ಅದಕ್ಕಿಂತಲೂ ಅದ್ಭುತವಾದ ಜಾಗಗಳು ಇದ್ದಾವಂತೆ. ನಾವು ಹೋಗಿಲ್ಲ, ಹೋದರೆ ಖಂಡಿತ ನೆಕ್ಸ್ಟ್ ಟೈಮ್ ತಿಳಿಸ್ಕೊಡ್ತೀನಿ ಬೇರೆ ಪ್ಲೇಸ್ಗೆ ಹೋದರೆ. ಧನ್ಯವಾದಗಳು. Super Kempanna Kumar, super Kempanna video ಚೆನ್ನಾಗಿತ್ತು, ನಾನು ನಿಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದೇನೆ, ಧನ್ಯವಾದಗಳು ಕುಮಾರ್ ಸರ್, ಧನ್ಯವಾದಗಳು. ನಿಮ್ಮ ವಿಡಿಯೋಗೆ ಕಾಯ್ತಾ ಇದ್ದೆ ಅಣ್ಣಯ್ಯ. ರೂಪಾ, ಧನ್ಯವಾದಗಳು ಸಿಸ್ಟರ್. ಶಾಲಿನಿ ಶಾಲಿನಿ ಸಿಸ್ಟರ್ ಕಾಮೆಂಟು ಚೆನ್ನಾಗಿ ಮಾಡೋರೆ. ಒಡೆಯೋದು ಗಿಂಡೋದು ಗಂಡಂಗೆ ನೀವು ಹಸಿ ಹೋಗಿರಿ ಹೋಗಿರಿ ಕಾಮೆಂಟಲ್ಲಿ. ಹಾಂ, ಅದು ಯಾವ ಚಂದ ಅಂದರು. ಹಾಂ,
ನೀನು ಅವೆಲ್ಲ ನಾಲ್ಕು ಅಂತ
ಮಳ್ಳಿ ಮಳ್ಳಿ ಹಂಗೆ ಗಿಂಟ್ಬಿಡ್ತಾಳೆ ಹಿಂಗೆ. ಹಾಂ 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 ಹ್ಞೂ ಹಾಂ, ನೀನು ಅಲ್ಲಿ ಒಡೆಯೋದು ಒಡೆಯೋ ಕಟ್ ಮಾಡೋರಂತೆ, ಕಟ್ ಮಾಡ್ಬೇಕಂತೆ ಎಡಿಟಿಂಗಲ್ಲಿ.
ಅಲ್ಲ, ನೀನು ಮಾತಾಡವೇ ಏನ್ ಚಂದ ಅಂತ ವಿಡಿಯೋದಲ್ಲಿ ಅವೆಲ್ಲ ಕಟ್ ಮಾಡ್ಬೇಕು. ಒಡೆಯೋ ಸೀನ್ಸ ಕಟ್ ಮಾಡ್ಬೇಕು ನೀನು.
ಹಾಂ ಹಾಂ, ಅಲ್ಲ ಒಂದು ಸಲ ಹೊಡೆದ್ರೆ ಕಟ್ ಮಾಡೋದು, ಇಪ್ಪತ್ತೈದು ಸಲ ಹೊಡಿತಾ ಇರ್ತಾಳೆ, ಇಪ್ಪತ್ತೈದು ಸಲ ಕಟ್ ಮಾಡಿ ಕಟ್ ಮಾಡಿ ತೆಗ್ದಾಕದ.
ಹಾಂ, ಸುಮ್ ಸುಮ್ಮನೆ ಹಾಕ್ಬಿಟ್ರೆ ಹಾಂ ಹ್ಞೂ ತೆಗಿಬೇಕು.
ಹಾಂ, ಆಶಾ ದಿನೇಶು, ನೆಕ್ಸ್ಟ್ ವೀಕು ಬರ್ತೀನಿ ನಿಮ್ಮ ಊರಿಗೆ, ಬನ್ನಿ ಬನ್ನಿ ಅಣ್ಣ.
ಹ್ಞೂ
ಇದು ಯಾವ ಊರು, ನಾವು ಹೋಗ್ಬೇಕು ಅಂದರೆ ಬೆಂಗಳೂರಿಂದ ಎಷ್ಟು ಕಿಲೋಮೀಟ್ರು ಹೇಳಿ ಅಣ್ಣ. ಏನಿಲ್ಲ, ಪಾಂಡವಪುರ ಬನ್ನಿ. ಪಾಂಡವಪುರದಿಂದ ಪಾಂಡವಪುರದಿಂದ ಮಾಮೂಲಿ ಪಾಂಡವಪುರದಿಂದ ಹಾಂ ಪಾಂಡವಪುರದಿಂದಾನೇ ಹೋಗ್ಬೋದು. ಹೋಗ್ಬ ಹೋಗುವಂಥದ್ದು ಪಾಂಡವಪುರ ಮಾರ್ಗ ಹೋಗುವಂಥದ್ದು. ಅರವು ಅರವು ಇಂದ ಬಿಟ್ಟ ಮೇಲೆ ಇನ್ನೊಂದು ಒಂದು ಸರ್ಕಲ್ ಸಿಗ್ತದೆ, ಕಟೇರಿ ಕಟೇರಿ ಸರ್ಕಲು. ನೀವು ಬೆಂಗಳೂರಿಂದ ಆರ ಬನ್ನಿ, ಮೈಸೂರಿಂದ ಆರ ಬನ್ನಿ, ಎಲ್ಲಿಂದ ಆರ ಬನ್ನಿ, ಕಟೇರಿ ಬರ್ತದೆ. ಅರವು ರೋಡು, ಪಾಂಡವಪುರ ಮಾರ್ಗ ಅರವು ರೋಡಿಗೆ ಬಂದು ಕಟೇರಿ ಸರ್ಕಲಲ್ಲಿ ಒಂದು ರೈಟ್ಗೆ ಒಂದು ರೋಡ್ ಕಟ್ಟಾಗುತ್ತೆ. ಆ ರೋಡ್ ಕಟ್ಟಾದರೆ ಹೊಸಕನ್ನಂಬಾಡಿ ಮತ್ತು K R S back water, K R S ಎಲ್ಲನೂ ನೋಡ್ಬೋದು. ಅಡುಗೆ ಏನು ಮಾಡ್ತದಿಲ್ಲ?
ಅಡುಗೆ ಅಕ್ಕಿ ಹಾಕುಮ ಅಂತಿದ್ದೆ, ಬಾತ್ ಮಾಡು ಅಂದಲ್ಲ, ಬಾತ್ ಮಾಡ್ತೀನಿ.
ಹಾಂ, ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಇವತ್ತು ಕತೆ ಕಳೆದು ಬಿಡಮ್ಮ. ಯಾವುದೋ ತಂಗಳು ಸಾರು ಪಂಗ್ಳು ಸಾರು ಇರ್ತದೆ, ಅಕ್ಕಿ ಹಾಕ್ಬಿಟ್ಟು ಕತೆ ಕಳೆದು ಬಿಡಮ್ಮ ಅಂತ ಮಾಡಿದೆ.
ಹ್ಞೂ ಇನ್ನೇನು ಆ ವೈನ್ ಎಲ್ಲ ಹೋದ.
ಹಿಂಗೆ ಸೋಂಬೇರಿ ಆಗೋದ್ರೆ ಹೆಂಗೆ?
ಈಗ ಬಾತ್ ಮಾಡ್ತೀನಿ ಬಿಡು, ಆಯ್ತು.
ಈಗ ಮಾಡ್ತಿದೆ ಅದು ನಿನ್ನ ತಲೆ ಲೋಡಿಲ್ವಲ್ಲ, ನಿನ್ನ ತಲೆ ಲೋಡಿಲ್ಲ.
ಹಾಂ ಏನು ಯಾಕೆ
ನಾನು ಹೇಳೋದ್ಮೇಲೆ ಬಾತ್ ಮಾಡು ಅಂದಮೇಲೆ ಬಾತ್ ಮಾಡ್ತೀನಿ ಅಂತ ಅಂದದ್ದು ಓಡ್ತದೆ, ಖಾಲಿ ಪೋಲಿ ಓಡ್ತವೆ ತಲೆಯಲ್ಲಿ.
ನನ್ನ ತಲೆಯಲ್ಲೂ ಓಡ್ತದೆ. ಹಾಂ ಈಗ ಇಲ್ಲ, ಈಗ ಇರೋದು ಮೂರು ಜನಕ್ಕೆ.
ಹಾಂ ಹಾಂ
ಹಾಂ ತಿರ್ಗ ಯಾಕೆ ನಾಷ್ಟ ನಾಳಿಕಾರ ಮಾಡ್ಕಂದ್ರೆ ಆಯ್ತದೆ ಅಂದ್ಬಿಟ್ಟು ಆ ಥರ ತಲೆ ಓಡಿಸ್ದೆ.
ಹಾಂ ಹಾಂ ಆ ಥರ ತಲೆ ಓಡ್ತದೆ.
ಸಾಂಬಾರು ಇತ್ತಲ್ಲ ಖಾಲಿಯಾಗಿ.
ಹಾಂ, ಅದೇ ಕತೆ ಕಳೆದುಡಮ್ಮ. ಒಂದು ಪಾವು ಅಕ್ಕಿ ಹಾಕ್ಬಿಟ್ಟು ಇವತ್ತು ಇನ್ನು ಸಂದೆಗೆ ಒಂದು ಮೂರು ಕಾಳು ಎಡ್ದಾಕ್ಬಿಟ್ಟು ಮುಗ್ದೋಯ್ತು, ಅದು ಕತೆ ಆಗೋಯ್ತು.
ಹ್ಞೂ ಹಾಂ ಉಪ್ಸಾರು ಮಾಡ್ಬಿಟ್ಟು ಖಾರ ಅರ್ದು ಬಿಟ್ರೆ ಹ್ಞೂ ಇನ್ನು ನಾಳೆಗೆ ನಾಷ್ಟ ಮಾಡ್ಕೊಳ್ಳೋದ ಅದನ್ನ.
ಹಾಂ ಹಾಂ ಬರೀ ಬರೀ ಇಂಥ ಚಿಂತೆಗಳಯ್ಯ, ಬರೀ ಇಂಥ ಚಿಂತೆಗಳಯ್ಯ, ಇನ್ನೇನು ಇರೀಕಿಲ್ಲ.
ಆಹಾ ಇನ್ನೇನು ಇರಿಕಿಲ್ಲ ನನಗೆ ಆಡ್ಬೇಕು.
ಹಾಂ, ಒಂದು ನಾಲ್ಕು ನೈಟಿ ತಗೋಬೇಕು, ನಾಲ್ಕು ಸೀರೆ ತಗೋಬೇಕು.
ಅಯ್ಯೋ ಅಯ್ಯೋ ಏನು ಎಳ್ಕೊಂಡು ಹೋಗಿ ಕೊಡಿಸ್ತದಿ?
ಹಾಂ
ಮೈಸೂರು ಕರ್ಕೋಗಿ ಒಂದು ಸೀರೆ ತೆಗೆದುಕೊಳ್ಳಿಲ್ಲ.
ಹಾಂ ಹಾಂ ಹ್ಞೂ ಈಗ ಎರಡು ನೈಟಿ ತಗೊಂಬಂದದ್ದು ಸಾಲದಾ?
ಹಾಂ ಈಗ ಮಾತಾಡುವೆ ನೀನು ಹೋಗು. ಹ್ಞೂ ಎರಡು ನೈಟ್ ಯಾವ ಲೆಕ್ಕ?
ಹಾಂ ಹಾಂ
ಹ್ಞೂ ನೀನು ಚೆನ್ನಾಗಿ ಹೇಳ್ತೀಯ. ಹ್ಞೂ
ಎರಡು ನೈಟಿ ಎಲ್ಲ ಸಾಯ್ಲಿಕ್ಕಿಲ್ಲ.
ಹ್ಞೂ ಹ್ಞೂ ಸಾಲಿಕ್ಕಿಲ್ಲ.
ಒಂದು ಹತ್ತು ಇಪ್ಪತ್ತಂದ್ರೆ ಮಾತ್ರ ತಂದಂಗೆ, ಎರಡು ಸಾಲಿಕ್ಕಿಲ್ಲ.
ಹ್ಞೂ ತಗೋಬಾ. ಹ್ಞೂ ಸಾಲಿಕ್ಕಿಲ್ಲ.
ಹಾಂ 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 ಹ್ಞೂ
ಹತ್ತಿಪ್ಪತ್ತು ತಗೋಬಾ. ಅವಾಗ ಒಂದು ವರ್ಷ ಕೇಳೋದಿಲ್ಲ ಹತ್ತಿಪ್ಪತ್ತ.
ಹಾಂ ಹಂಗೆ.
ಹ್ಞೂ
ಅದೇ ಹತ್ತಿಪ್ಪತ್ತ ಮೂಟೆ ಕಟ್ಟೆ ಮಡಗ್ಬಿಟ್ಟಿರ್ತಿದೆ, ಮೂಟೆ ಕಟ್ಟಿ ಮಡಗ್ಬಿಟ್ಟು
ಇಲ್ಲ, ಬೇಕು ಬೇಕಾದಾಗ ತಕೈತೆ.
ಅದೇ ಅದೇ ಯಾವಾಗ ಹೆಂಗೆ.
ಇನ್ನೇನು ಇಲ್ಲಿರೋವು ತುಂಡಾಗೋಯ್ತವೆ.
ಹಾಂ
ಆಮೇಲೆ ಇನ್ನೇನು ಮಾಡೋಕ್ಕಾಗೋದು, ಎತ್ಕೋತವೆ.
ಹಾಂ
ನೈಟಿ ನೀರ್ಗೆ ಹಾಕಿದ್ರೆ ನೀರ್ಗೆ ಹಾಕಿದ್ರೆ ಎತ್ಕೋತವೆ.
ಹಾಂ ನಡಿ ಪಟಾಪಟ್ನ. ಈಗ ಇದು ಉಪ್ಪು ಗೊಬ್ಬರ ಹಾಕಬೇಕು ಈರುಳ್ಳಿ ಬೆಳ್ಳುಳ್ಳಿಗೆ. ಗೊಬ್ಬರನೂ ಉಪ್ಪು ಒಂದು ಮೂರು ಕೆ ಜಿ ಉಪ್ಪು ತಗೊಬತ್ತೀನಿ.
ಹ್ಞೂ
ಉಪ್ಪು ಹಾಕಂದು. ಹಾಂ,
ನಾ ಇವತ್ತು ವಾರ ಮಂಗಳವಾರ, ನಾನು ಯಾವ ಉಪ್ಪು ಹಾಕೋಕ್ಕೂ ಬರಕಿಲ್ಲ ಇವತ್ತು.
ಯಾವ ಉಪ್ಪು ಹಾಕಕ್ಕೂ ಬರೀಕಿಲ್ಲ. ಯಾವ ವಾರ ವಾರ ಎರಡು ಕಡ್ಡಿ ಎಸಕ್ಕೆ ಸ್ನಾನ ಮಾಡ್ಕೊಂಡು ಎರಡು ಕಡ್ಡಿ ಎಸಕ್ಕೆ ಏನೋ ಏನೋ ಒಂದು ದಿನ ಎಲ್ಲ ಬೇಕಾ?
ಹ್ಞೂ ಮಂಗಳವಾರ ಕಣೋ. ಏ ಒರ್ಸಿ ಗುಡ್ಸಿ ಏನು ಮಾಡಿಲ್ಲ ನಾನು ಇವತ್ತು.
ಏನೂ ಮಾಡಿಲ್ಲ ಅಂತಂದರೆ ಐದು ನಾಲ್ಕು ಗಂಟೆಗೆ ಎದ್ದು ಮಾಡಬೇಕು.
ಹ್ಞೂ ನಾಲ್ಕು ಗಂಟೆಗೆ ಬೇರೆ ಸಂತಕ್ಕೆ ಮಾಡೋದಕ್ಕೆ.
ಹಾಂ, ಈಗ ಶ್ರೀಮಂತರೇನೋ ಪಾಪ ಅವ್ರು ಹನ್ನೆರಡು ಗಂಟೆ ಒಂದು ಗಂಟೆ ಗಂಟೆ ಏನೋ ಕೆಲಸ ಕಾರ್ಯಗಳಿರ್ತವೆ ಮಾಡ್ತಾ ಇರ್ತಾರೆ. ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಎದ್ದೇಳ್ತಾರೆ.
ಹ್ಞೂ
ಹಟ್ಟಿಲೇನೋ ಎಂಟು ಗಂಟೆಗೆ ಮನೆ ಕಳೀಕಿಲ್ವಾ? ಎಂಟೂವರೆ ಎಂಟು ಎಂಟೂವರೆ ಒಂಬತ್ತು ಗಂಟೆಗೆಯಾ?
ಯಾವ ಎಂಟು ಗಂಟೆ ಏನಾದ್ರೆ ಎಷ್ಟು ಒಂಬತ್ತು ಗಂಟೆಗೆ ಮನಿಕಂದಾಗ ಕರೆಕ್ಟಾಗಿ ಐದುವರೆಗೆ ಎಚ್ಚರ ಆಯ್ತದೆ.
ಹಾಂ ಹಾಂ ಏನೂ ಇಲ್ಲ, ಸಾಕನ ಕ ನಿದ್ದೆಯ ಕಮ್ಮಿ ಮಾಡ್ಬೇಕಂತೆ.
ಹತ್ತು ಹತ್ತುವರೆಗೆ ಮನಿಕಂದಾಗ ಎಚ್ಚರ ಆಯ್ಕಿಲ್ಲ. ಇಲ್ಲಿ ಮೊನ್ನೆ ರಾತ್ರಿ ಹತ್ತುವರೆ ನೀರು ಹಿಡಿಯೋದಕ್ಕೆ.
ಹಾಂ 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 ಆಲಿ ಏನೂ ಇಲ್ಲ, ನಿದ್ದೆ ಕಮ್ಮಿ ಮಾಡಿದಷ್ಟು ಒಳ್ಳೇದಂತಗಲ್ಲ.
ಹ್ಞೂ ಅಯ್ಯಯ್ಯೋ ಕಮ್ಮಿ ಆಯ್ಕಿಲ್ಲ, ನಿದ್ದೆ ಇದಾಯ್ಕಿಲ್ಲ.
ಹಾಂ ಹಾಂ ಏನೂ ಆಯ್ಕಿಲ್ಲ.
ಹ್ಞೂ
ಈಗ ಉಪ್ಪು ಗೊಬ್ಬರ ಹಾಕ್ಬಿಡ್ಬಂಗೆ ಬಾ. ನೀನು ಯಾಕೆ ಅಲ್ಲಿ ಏನೆಲ್ಲ ಮಂಟಸ್ತಾ ಮಂಟ್ಸಕ್ಕೆ ಹೋಗಿದೀಯ ಹಂಗಣೆ?
ನಾನು ಇವತ್ತು ಏನ
ಯಾರಪ್ಪ ಇಕ್ಕೊಟ್ಟಾರ ನಿನ್ ಕುಂಕುಮವ?
ಅವನೇ ಅವನು ಚೆನ್ನಾಗಿ ಕಂದ.
ಹಾಂ, ನೀನೇ ಇಕ್ಕೊಬಿಟ್ಟ? ಯಾರಿಗೆ ಕೊಟ್ರು? ಬೈಲೆ ಬೈಲೆ ಬೈಲೆ. ಒಳ್ಳೆ ಕೆಂದ ಮಗ ಇಷ್ಟ ಅಂತ ಕಾಮೆಂಟ್ ಮಾಡ್ತಾರೆ ಕಣಪ್ಪ.
ಹ್ಮ್ ಅವನ ಮೇಲೆ ಪ್ರೀತಿ ಜಾಸ್ತಿ.
ನಿಮ್ಮ ಕೆಂದ ಮಗ ಇಷ್ಟ ಅಂತ,
ನೀನ್ ನಡಿ, ನಿನ್ನ ಅಂತ ಬರ್ಬೇಡ.
ನಿಮ್ಮ ಕೆಂದ ಮಗ ಇಷ್ಟ ಅಂತ.
ನೀನ್ ನಡಿ, ನಿನ್ನ ಅಂತ ಬರ್ಬೇಡ.
ಹಾಂ ಹ್ಞೂ ಹಾಂ
ನನ್ನ ಮಗ ಅವನು ಅಲ್ಲಿರೋದು. ಇಲ್ಲಿ ಅವನು ಹೆಂಗೆ ಗೊತ್ತಾರೆ, ಅಪ್ಪ ಇಲ್ದೆ ಹೋದಾಗ ನನ್ ತಕ್ ಬರ್ತಾನೆ, ಅಪ್ಪ ಇದ್ದಾಗ ಅಪ್ಪನ ಕಚ್ಕೊತಾನೆ.
ಹ್ಞೂ ಹಾಂ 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 ಈಗ ಆಯಿತು ಇರಲ್ಲ.
ಹಂಗೆ ಇವನು ಬುದ್ಧಿ ಎಲ್ಲ ಅದೇ ನಿನ್ ಬುದ್ಧಿನೇ.
ಯಾರ ಮಗನ್ಲ? ಹಾಂ, ಇವ್ ಬಾಯ್ ಬಿಟ್ಟು ಹೇಳು.
ಬಾಯ್ಬಿಟ್ಟು ಹೇಳ್ಬೇಕಲ್ಲಿ ಬಿಡಿ ಮಾಡ್ತಾ
ಹಾಂ ಹೇಳು, ಯಾರು ಕಂಡ್ರೆ ಇಷ್ಟ ನಿನಗೆ?
ಅಪ್ಪ
ಯಾರ
ಹಂಗಂತ ಕರೆಕ್ಟಾಗಿ ಹೇಳು.
ನಿನ್ಗೆ ಯಾರು ಕಂಡ್ರೆ ಇಷ್ಟ ಪಪ್ಪ? ಅಪ್ಪ. ಹಾಂ ನೋಡಿದೆ ಹೆಂಗೆ ಹೇಳ್ತದೆ.
ನೀನ್ ಇಲ್ದೋದಾಗ ಕೇಳಿಸ್ಬೇಕಾರೆ ಹಾ ಅವಾಗ ಹಾ ಹ್ಮ್ ಅವಾಗ ನಂಗೆ ಅಮ್ಮ ಇಷ್ಟ.
ಹಾಂ, ಈಗ ಎದುರುಗಡೆ ಹೆಂಗೆ ಹೇಳೋದು ಮುಖ್ಯ ಕಲೆ, ಎದುರುಗಡೆ ಹೇಳೋದು ಮುಖ್ಯ. ಹಾಂ
ನಿನ್ನೆ ಸಂಜೆ ಹೆಂಗೆ ಹೇಳ್ದ, ಅಮ್ಮ ಇಷ್ಟ.
ಹಾಂ
ಯಾರಂಗಿದ್ದಿ ನೀನು? ಈಗ ನೋಡು ಬುದ್ಧಿ ಅಲ್ಲ.
ಅಪ್ಪ. ಹಾಂ, ನನಗೆ ಅದೇ ಅಂತದೆ, ನನ್ನ ಇಷ್ಟಪಡ್ತದೆ ಇದು. ಹ್ಞೂ
ಅಯ್ಯಯ್ಯೋ, ಇದು ನಿನ್ ಪೆಸ್ಕೆಟು.
ಹ್ಞೂ ಹ್ಞೂ ಅದು ನಿನ್ನಂಗೆ ಏನ ಬರೀ ಎಡೆ ಎಡ್ಬಟ್ಟಂಗೆ ಆಡ್ತದೆ ಅದು.
ಹ್ಮ್ ಅಯ್ಯಯ್ಯೋ, ಕುತ್ಕೋ.
ಹಾಂ ನೋಡಿ, ಅವನು ಆಲಯ ಅದೇನೋ ಎಲ್ ಕೆ ಜಿಗೋ ಏನೋ ಹೋಯ್ತಾನೆ.
ಇಲ್ಲಿ
ಇವನು ಅಂಗನವಾಡಿಗೆ ಹೋಗೋದು.
ನೀನು ಹೇಳ್ಬೇಕು.
ಈ ಒಯ್ದಾಗ ಹೇಳೋದು ಹೇಳಕ್ ಹೇಳಕ್ ಪ್ರೀಕಿಲ್ಲ ಅದಕ್ಕೆ.
ಆಯ್ ಹೇಳು
ಎ ಬಿ ಸಿ ಡಿ ಹೇಳವ. ಎ ಎ
ನೀನೆಲ್ಲ. ಏ ನಾನು ಹೇಳ್ಕೊಡ್ತೀನಿ.
ನಾಚ್ಕತಾವನೆ ಅಲ್ಲಿ ಕ್ಯಾಮ್ರಾ ಆನ್ ಆಗದೆ ಅಂತ ಅಂದ್ಬಿಟ್ಟು ನಾಚ್ಕತಾವನೆ.
ಇಲ್ಲಿ ಅಲ್ಲಿ ಫೋನಲ್ಲಿ ಫೋನಲ್ಲಿ
ಎಲ್ಲನೂ ಹೇಳ್ತದೆ ಇದು, ಹೇಳ್ಕೊಟ್ಟದ್ದು ಎಲ್ಲನೂ ಹೇಳ್ತದೆ.
ಹೇಳು ನೀನು ಹೇಳು, ಕರೆಕ್ಟಾಗಿ ಹೇಳು, ಇಲ್ಲ ಕುಣ್ಸ್ಕರಿ.
ಆ ಕೋಣಂಗೆ ಬರೀಕಿಲ್ಲ ಎಲ್ಲ ಏನೂ. ಅಲ್ಲಿ ಆ ಕ್ಯಾಮ್ರಾ ಕಂಡ್ರೆ ಹಿಂಗೆ ಆಡ್ತವೆ, ಕ್ಯಾಮ್ರಾ ಕಂಡ್ರೆ.
ಹಾ ಇದಾಗ ಹೇಳ್ತಾನೆ ಕಣ ಇವನು.
ಹಾಂ,
ಓ ಅವ್ರ ಮಿಸ್ ಹೇಳ್ಕೊಡ್ತಾರೆ, ಹಾಡು ಹೇಳ್ಕೊಡ್ತಾರಲ್ಲ ಅದು ಹೇಳು.
ಏಯ್ ನಡ್ರಿ, ಇದಾಕ್ಬೇಕು, ಈರುಳ್ಳಿ ಉಪ್ಪು ಗೊಬ್ಬರ ಹಾಕ್ಬೇಕು.
ಹ್ಮ್.
ನಾನು ಕಾಣಿಸ್ತೀನಿ. ಪೆಂಟ್ ಕ್ಯಾಮ್ರಾ ಕೊಡು, ನಾನು ಕಾಣಿಸ್ತೀನಿ.
ನೀನು ಕಾಣಿಸ್ತದೆ, ನೀನು ಯಾಕೆ ಹಂಗೆ ಮಾಡ್ಕೊಂಡೆ?
ಹಾಂ.
ಈರುಳ್ಳಿ ಬೆಳ್ಳುಳ್ಳಿ ನೆಡುವಂಥದ್ದು ಒಂದು ವಿಡಿಯೋ ಆಗಿದೆ. ಆವಾಗ ಅಂದರೆ ಮೊದಲೆಲ್ಲ ಪಾತಿ ಮಾಡಿಕೊಂಡು ನೆಡ್ತಿದ್ರು, ಮತ್ತು ಈಗೆಲ್ಲ ಮಾಮೂಲಿ ಬೆಡ್ಗೆ ನೆಡೋದು ಅಂತ ಅಂದ್ಬಿಟ್ಟು ಅದಕ್ಕೆ ಉಪ್ಪು ಗೊಬ್ಬರ ಹಾಕಕ್ಕೆ ಬಂದಿರೋದು. ಉಪ್ಪು ಇರಲಿಲ್ಲ, ತಗೊಬಂದಿದ್ದು ಮೂರು ಕೆ ಜಿ ಉಪ್ಪು ತಗೊಬಂದೆ. ಅಂದರೆ ಒಂದು ಒಂದು ಕೆ ಜಿ ಲೈಟಾಗಿ ಹಾಕಲೇಬೇಕು. ಲೈಟಾಗಿ ಹಾಕಲಿಲ್ಲ ಅಂದರೆ ಯಾವುದೇ ಬೆಳೆ ಆಗಲಿ, ನಾನು ಮೊದಲು ಹೇಳ್ದಂಗೆ ತುಂಬ ಸಲ ಹೇಳಿರೋ ಥರ ಬರಲ್ಲ, ವಿಧಿ ಇಲ್ಲ, ಹಾಕಲೇಬೇಕು. ಆ ಉದ್ದೇಶಕ್ಕೋಸ್ಕರ ಮಕ್ಕಳು ಹೊಲ್ತಕ್ಕೆ ಅಂತಂದರೆ ನೆಕ್ಕಂದು ಕುಣ್ಕಂದು ಎಲ್ಲ ಓಡ್ಬರ್ತಾರೆ. ಇಲ್ಲಿ ಹೊರಗಡೆ ಬೈಲುಗಳಲ್ಲಿ ನಾವು ವೀಡಿಯೋ ಮಾಡಬೇಕು ಅಂತಂದರೆ ಅದು ರಿಯಲ್ ವಾಯ್ಸ್ ಬರಲ್ಲ, ಬ್ಯಾಕ್ಗ್ರೌಂಡ್ ವಾಯ್ಸಾಗಿ ಕೊಡಲೇಬೇಕು, ವಿಧಿ ಇಲ್ಲ. ಏಕೆ ಅಂತಂದರೆ ಸಿಕ್ಕಾಬಟ್ಟೆ ಗಾಳಿ ಬರ್ತಾ ನಾವು ಮಾತಾಡುವಂಥದ್ದು ಯಾವುದೇ ಕಾರಣಕ್ಕೂ ಕೇಳಿಸಲ್ಲ. ಹೊಲ್ತಕ್ಕೆ ಅಂತಂದ್ರೆ ಸಾಕು, ಐಕ್ಳು ಕುಣ್ಕಂಡು ನೆಕ್ಕಂದು ಓಡ್ಬತ್ತವೆ, ಅಟಿತವೆ ಏರಿಕಿಲ್ಲ.
ಬರೀ ಹೊಲ್ತಕ್ಕೆ ಅಂತ ನಾನು ಯಾವಾಗ ಸ್ಕೂಟ್ರು ತಕ್ಕಂಡು ಎಲ್ಲಿಗೆ ಹೋಯ್ತಾದ್ರೂ ಸರಿಯೇ ಎಲ್ಲಿಗೆ ಹೋಯ್ತಾದ್ರೂ ಸರಿಯೇ ನಾನು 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 ಅಂತ ಅಟಿತವಿದ್ದರೆ ಒಬ್ಬ ಇದಕ್ಕೆ ಅಂಗನವಾಡಿಗೆ ಹೋಯ್ತಾನೆ, ಇನ್ನೊಬ್ಬ ಕಾರ್ಮೆಂಟ್ಗೆ ಹೋಯ್ತಾನೆ, ಅಲ್ಲಿ ಮನೆ ತಾವಿದ್ದಾಗ ಬರ್ತಾರೆ. ಈರುಳ್ಳಿ ಬೆಳ್ಳುಳ್ಳಿ ಬಗ್ಗೆ ಹೇಳಬೇಕು ಅಂತಂದರೆ ಮೊದಲನೇದಾಗಿ ಇದು ವರ್ಷಕ್ಕೆ ಎರಡು ಸಲ ನೆಡುವಂಥದ್ದು. ವರ್ಷಕ್ಕೆ ಎರಡು ಸಲ ನೆಟ್ಟಿ ಅದನ್ನು ಏನೋ ನೆಡೋ ಮೂಮೆಂಟ್ಸ್ ಬಂದಾಗ ನಾವು ಮನೇಲಿ ನಾವು ಏನೇ ಅದ ಮಡಿಗೆ ಯಾವ ಥರ ಯಾವ ರೀತಿ ಮಡಿಕೊಂಡಿದ್ರು ಕೂಡ ಮೊಳಕೆ ಬಂದುಬಿಡ್ತವೆ. ಈರುಳ್ಳಿ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಮೊಳಕೆ ಬಂದುಬಿಡ್ತವೆ, ಮಡ್ಗೋಕ್ಕಾಗಲ್ಲ. ಆ ಉದ್ದೇಶಕ್ಕೆ ನೆಡೋ ಟೈಮಲ್ಲಿ ಕೆಲವೊಂದು ಸಲ ರೈಟು ಅಪ್ಪಾಗುತ್ತೆ, ಕೆಲವೊಂದು ಸಲ ರೈಟು ಸಿಕ್ಕಾಪಟ್ಟೆ ಡೌನ್ ಆಗೋಗುತ್ತೆ. ಆ ಡೌನ್ ಆದ ಮೂಮೆಂಟಲ್ಲಿ ತಗೊಂಡೆ ಆರಾಮಾಗಿ ನೆಡ್ಬೋದು. ಅದರಲ್ಲಂತೂ ಒಂದಿಷ್ಟಿಷ್ಟ ಹಿಂಗೆ ಬೆಳ್ಕೊಳ್ಳೋದು ಅಂತೂ ತುಂಬ ಉತ್ತಮ. ಏಕೆಂದರೆ ಈರುಳ್ಳಿ ಏನೋ ಬೇಕಾದ್ರೆ ಕೊಂಡ್ಕೊಬೋದು, ಆಲ್ಮೋಸ್ಟು ಆ ಸಣ್ಣ ಈರುಳ್ಳಿ ಬಿಡ್ತಾರೆ ಯಾರು ಅಂತ ಅಂದ್ಬಿಟ್ಟು ದಪ್ಪ ಈರುಳ್ಳಿಲೇ ಕತೆ ಕಳೆದು ಬಿಡ್ತಾರೆ ಮನೆಗಳಲ್ಲಿ. ಸಣ್ಣ ಈರುಳ್ಳಿ ಹಾಕಿದಷ್ಟು ತುಂಬ ಟೇಸ್ಟ್ ಇರ್ತದೆ, ಅದೇನೋ ಸ್ವಲ್ಪ ಬೆಳ್ಕಂದ್ರೂ ನಡೀತದೆ ಈರುಳ್ಳಿನ. ಇದು ತಿಂಗಳಿಗೆ ಎರಡು ಸಲ ಯಾವುದಪ್ಪ ಯಾವಾಗ ಅಂತಂದರೆ, ಇದು ವರ್ಷಕ್ಕೆ ಎರಡು ಸಲ ಯಾವಾಗ ನೆಡುವಂಥದ್ದು ಅಂತಂದರೆ, ಒಂದು ಜನವರಿ ಫೆಬ್ರವರಿ ಮೂಮೆಂಟ್ಸಲ್ಲಿ, ಇನ್ನೊಂದು ಈಗ ಜೂನ್ ಜುಲೈ ಮೂಮೆಂಟ್ಸು. ವರ್ಷಕ್ಕೆ ಎರಡು ಬಾರಿ ನೆಡುವಂಥದ್ದು. ಅದಕ್ಕೆ ಮಾಮೂಲಿ ನಾವು ಎರಡಕ್ಕೂ ಉಪ್ಪಿಗೂ ಉಪ್ಪು ಉಪ್ಪಿಗೆ ಉಪ್ಪು ಅಂತೀವಿ, ಗೊಬ್ಬರಕ್ಕೆ ಗೊಬ್ಬರ ಅಂತೀವಿ. ಕೆಲವು ಕಡೆ ಎರಡನ್ನೂ ಆ ಉಪ್ಪನ್ನು ಕೂಡ ಗೊಬ್ಬರ ಅಂತಲೇ ಕರೀತಾರೆ. ಇದು ನಾವೇ ಈಗ ಕಾಳುಪ್ಪು ಎಲ್ಲನ ಹಾಕ್ಬಿಟ್ಟು ಕೊಟ್ಟಿಗೆ ಗೊಬ್ಬರ ಸುಮಾರು ವರ್ಷದಿಂದನೂ ಐತೆ, ಹೊಲಕ್ಕೆ ಹೊಡೆದೇ ಇಲ್ಲ, ಹೊಡಿಬೇಕು. ಆ ಕೊಟ್ಟಿಗೆ ಗೊಬ್ಬರ ಎಲ್ಲನ ಹಾಕ್ಬಿಟ್ಟು ಚೆನ್ನಾಗಿ ಬರಲಿ ಅಂತ ಅಂದ್ಬಿಟ್ಟು, ನಮ್ಮ ಮನೆಗೆ ಅಲ್ವಾ ಮಾರೋಕ್ಕೇನಲ್ಲ, ಮನೆಗೆ ಅಂತ ಅಂದ್ಬಿಟ್ಟು ಮಿಸಸ್ಸು ನಾವು ಮಕ್ಕಳು ಎಲ್ಲ ಬಂದ್ಬಿಟ್ಟು ಅದು ಮಾಡ್ತಾಯಿರೋದು, ಕಳೆ ಕಿತ್ತಾಕೋದು ಮತ್ತು ಉಪ್ಪು ಗೊಬ್ಬರ ಹಾಕೊಂಡು. ಏನಿಲ್ಲ, ಬೇಗ ಬರ್ತವೆ. ಮೊದಲು ಕೀಳುವಂಥದ್ದು ಈರುಳ್ಳಿ, ಆಮೇಲೆ ಕೀಳುವಂಥದ್ದು ಬೆಳ್ಳುಳ್ಳಿ. ಚೆನ್ನಾಗಿದ್ದಾವೆ, ಚೆನ್ನಾಗಿ ಬಂದವೆ. ಬೆಡ್ ಮಾಡಿಬಿಟ್ಟು ನೆಟ್ಟರೆ ಸೂಪರು. ಈ ಹೋಲ್ ಮಾಡಿಬಿಟ್ಟು ನೆಟ್ಟರೆ ಒಳಗಡೆ ಉಪ್ಪು ಹಾಕೋಕ್ಕಾಗಲ್ಲ, ಕೆಲವೊಂಥವು ಚೆನ್ನಾಗಿಲ್ಲ. ಆ ಉದ್ದೇಶಕ್ಕೋಸ್ಕರ ಆಲ್ಮೋಸ್ಟ್ ಬೆಡ್ ಮಾಡಿಬಿಟ್ಟು ನೆಟ್ಟರೆ ಬೆಟ್ರು ಅನ್ಕೋತೀನಿ. ಚೆನ್ನಾಗಿ ಬೆಳಿಬೋದು, ಸೂಪರಾಗಿ ಬೆಳಿಬೋದು. ಈ ಥರ ಆದರೆ ಸ್ವಲ್ಪ ಕಷ್ಟ ಆಯ್ತದೆ, ಆ ಉಪ್ಪು ಹಾಕೋಕ್ಕಾಗಲ್ವಲ್ಲ, ಉಪ್ಪು ಅದ್ರ ಮೇಕ್ ಬಿದ್ದಾಗೆಲ್ಲ ಸುಟ್ಟೋಯ್ತವೆ. ಅದಕ್ಕೋಸ್ಕರ ಒಬ್ಬರು ಕಮೆಂಟ್ಸಲ್ಲೂ ಸಹ ಕೇಳಿದರು, ಅವ್ರಿಗೆ ರೀಲ್ಸ್ ಮಾಡಿದ್ದೀನಿ ಹೆಂಗೆ ಅಂತ. ಸಿಂಪಲ್ಲು, ಈರುಳ್ಳಿ ಬೆಳ್ಳುಳ್ಳಿ ನೆಡೋದೇನು ಸಿಂಪಲ್ಲು. ಒಂದು ಸಲ ಉಪ್ಪು ಬೂದಿ ಹಾಕೋದು, ಇಲ್ಲಾಂದರೆ ಕಾಳುಪ್ಪು ಹಾಕೋದು, ಆಮೇಲೆ ಒಲೆ ಬೂದಿ ಇರುತ್ತೆ, ಒಲೆ ಬೂದಿ ಹಾಕೋದು. ಮತ್ತು ಈಗ ನಾನೇನು ಕೊಟ್ಟಿಗೆ ಗೊಬ್ಬರ ಅಂತ ತೋರಿದೆ, ಎಮ್ಮೆ ದನಿಂದು ತಿಪ್ಪೆ, ಆ ಗೊಬ್ಬರ ತಗೊಬಂದು ಹಾಕಿದ್ರು ಸಾಕು, ಅದ್ದೂರಿಯಾಗಿ ಬೆಳಿಬೋದು ಚೆನ್ನಾಗಿ. ಅವಾಗವಾಗ ಸಿಂಪಲ್ಲಾಗಿ ನೀರು ಮಾಡಿಕೊಂಡು, ಅತಿ ಹೆಚ್ಚಾಗೂ ನೀರು ಮಾಡೋಕೆ ಹೋಗ್ಬಾರ್ದು, ಏನಿಲ್ಲ, ಆರಾಮಾಗಿ ಚೆನ್ನಾಗಿ ಬೆಳಿಬೋದು.
ಹೇಗೆ ಹಿಂಗೆ ಹಾಕಬ ಅಂತ ಅಂದತ್ತು.
ನಾನು ಹಂಗೆ ಒಂದೊಂದ್ ಚೂರ ಹಿಂಗ್ ಉದುರಿಸ್ತಾ ಹ್ಞೂ ಅಂದೆ.
ಒಂದ್ ಚೂರ ಏನು ತುಪ್ಪ ಹಾಕ್ದಂಗೆ, ಅಗಲಕ್ಕೆ ತುಪ್ಪ ಹಾಕ್ದಂಗೆ ಇಷ್ಟಿಷ್ಟು ಬೀಳ್ಬೇಕು ಎಷ್ಟಿಷ್ಟು.
ಹಾ, ನಾನು ಹಂಗ ಉದುರಿಸ್ತಾ ಹೋದೆ.
ಕೊಟ್ಟಿಗೆ ಗೊಬ್ಬರ ಅಲ್ವಾ, ಚೆನ್ನಾಗಿ ಬರ್ತದೆ.
ಹ್ಮ್, ನನ್ಗೇನು ಗೊತ್ತು, ನಾನು ಒಂದ್ಸತಿ ಹಾಕೇ ಇಲ್ಲ, ಇದೇ ಫಸ್ಟು.
ಹಾಂ, ನೀನು ಯಾವುದು ಯಾವುದು ಹಾಕಿಲ್ಲ ಕಣ.
ನೀನೇ ಈ ಬೆಳ್ಳುಳ್ಳಿ ಬೆಳೀತದಾನು ಒಂದ್ ವರ್ಷ ಬೆಳ್ದಿದೆ, ನೀನ್ ಇದ್ದಾಗೆಲ್ಲ ಕೊಂಡದೆಯ.
ಹ್ಞೂ
ಹಾ, ಇಷ್ಟು ಅಗಲಕ್ಕೆ ಹಾಕ್ಬಿಟ್ರೆ.
ಇವತ್ತಲೇ ಬರ್ತದು.
ಹ್ಮ್
ಅದಕ್ಕೆ ದೊಡ್ಡ ಬಂಡ್ಲಿ ತಗೋಬ ಅಂತಂದ್ರೆ ನಿನ್ನ.
ಇವ್ರು ಎಲ್ಗೋದ್ರೆ ಚೆನ್ನಾಗ್ ಕಾಣಿಸ್ತಾರೆ.
ಹೊಡಿತಾನೆ ಬೆಟ್ಟದಕ್ಕೆ ಇದ್ ಮಾಡ್ಕಂಡ್ರೆ.
ಆ ಕಡೆ ಬಾ. ಹಾಕೊಂಡು ಹೋಗ್ತಾನೆ.
ಈರುಳ್ಳಿ ಏನು ಕೊಂಡ್ಬೋದು ನೂರು ರೂಪಾಯಿಗೆ ನಾಲ್ಕು ಕೆ ಜಿ, ಐದು ಕೆ ಜಿ, ಆರು ಕೆ ಜಿ ಹಿಂಗೆಲ್ಲ ಕೊಡ್ತಾರೆ ಅಂತ ಅಂದ್ಬಿಟ್ಟು ಬೆಳ್ಳುಳ್ಳಿನ ಜಾಸ್ತಿ ಬೆಳ್ಕೊತೀವಿ ನೀಟಾಗಿ. ಬೆಳ್ಳುಳ್ಳಿ ಜಾಸ್ತಿ ರೇಟ್ ಇರ್ತದೆ, ಈರುಳ್ಳಿ ತುಂಬ ಕಡಿಮೆ ರೇಟ್ ಇರ್ತದೆ, ಆ ಉದ್ದೇಶಕ್ಕೋಸ್ಕರ. ಆಮೇಲೆ ಇನ್ನೊಂದು ಮತ್ತೊಂದು ವಿಶೇಷವಾದ ಲಾಕ್ಸ್ ಮಾಡ್ತೀನಿ, ಅದು ಯಾರ ಬಗ್ಗೆ ಅಂತಂದರೆ ಅಲ್ಲಿ ಹಿಂದೆ ಕಾಣಿಸ್ತಾ ಇದ್ದಾರೆ ನೋಡಿ, ಉತ್ತರ ಕರ್ನಾಟಕ ಸೈಡವರು ನಮ್ಮ ಭಾಗಕ್ಕೆ ಕಬ್ಬು ಕಡಿಯೋಕ್ಕೆ ಬಂದಿದ್ದಾರೆ. ಅವರು ವಾಸ್ತವತೆ ಯಾವ ಥರ ಇರುತ್ತೆ, ಅವರು ಯಾವ ಥರ ಗುಡ್ಲ ಹಾಕ್ಕೊಳ್ತಾರೆ. ಈ ಜಾಗದಲ್ಲಿ ಗುಡ್ಲ ಆಲ್ರೆಡಿ ಗುಡ್ಲ ಹಾಕೋಕ್ಕೆ ಬಂದಿರೋದು, ಗುಡ್ಲ ಹಾಕಿದ್ದಾರೆ. ಪೂರ್ತಿ ಅವರು ಅಡುಗೆ ಯಾವ ಯಾವ ರೀತಿ ಮಾಡ್ತಾರೆ, ಅವರ ಊರ ಕಡೆ ಯಾವ ಥರ ಇರ್ತದೆ ವಾತಾವರಣ, ಇಲ್ಲಿ ಯಾವ ಥರ ವಾತಾವರಣ ಇದೆ ಅಂತ ಅಂದ್ಬಿಟ್ಟು ಆ ಸಂಪೂರ್ಣ ಮಾಹಿತಿನ ನಾ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಬೇಕು ಅಂತ ಇದ್ದೀನಿ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಇವರು ಸದ್ಯಕ್ಕೆ ಬಿಜಾಪುರದವರು, ನಿಮ್ಮ ಅನಿಸಿಕೆ ವ್ಯಕ್ತಪಡಿಸಿ ಕಮೆಂಟ್ ಬಾಕ್ಸಲ್ಲಿ. ಇದ್ರ ಬಗ್ಗೆ, ಇವ್ರ ಬಗ್ಗೆ, ಕಬ್ಬು ಕಡಿಯೋರ ಬಗ್ಗೆ ವೀಡಿಯೋಸು ಮಾಡಬೇಕಾ ಬೇಡವಾ ಅಂತ ಅಂದ್ಬಿಟ್ಟು, ಅವ್ರ ಪೂರ್ತಿ ಅವ್ರ ಜೀವನ ಯಾವ ಥರ ಇರುತ್ತೆ, ಇಲ್ಲಿ ಗುಡ್ಲ ಹಾಕ್ಕೊಂಡು ಮಳೆ ಚಳಿ, ಜೀವ ಜೋ ಜೋರು ಮಳೆಗಳು ಬಂದಾಗ ಅವ್ರ ಜೀವನ ಯಾವ ಥರ ಇರ್ತದೆ ಅಂದ್ಬಿಟ್ಟು ತಿಳಿಸೋಣ ಅಂತ ಅಂದ್ಬಿಟ್ಟು ಅಷ್ಟೇ. ಧನ್ಯವಾದಗಳು. ನಿಮ್ಮೆಲ್ಲರ ಅಭಿಮಾನ ಪ್ರೀತಿ ಇದೇ ಥರ ಇರಲಿ.